ಎಪ್ಪತ್ತೇಳನೇ ವರ್ಷದ ರಾಷ್ಟ್ರೀಯ ಧ್ವಜ ದಿನ ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತದ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಲಾಗಿತ್ತು. ಈ ದಿನವನ್ನು ಪ್ರತಿ ವರ್ಷ ರಾಷ್ಟ್ರೀಯ ಧ್ವಜ ದಿನವಾಗಿ ಆಚರಿಸಲಾಗಿದೆ. ಹರಿದ್ವಾರದಲ್ಲಿ ಕವಡ ಯಾತ್ರೆ, ದಟ್ಟ ಟ್ರಾಫಿಕ್ ಜಾಮ್. ಉತ್ತರಾಖಂಡದ ಹರಿದ್ವಾರದಲ್ಲಿ ನಡೆಯುತ್ತಿರುವ ಕವಡ ಯಾತ್ರೆಯ ಕಾರಣದಿಂದ ರಸ್ತೆಗಳಲ್ಲಿ ಭಾರೀ ವಾಹನ ಜಾಮ್ ಉಂಟಾಗಿದೆ. ಇದೇ ಸಂದರ್ಭದಲ್ಲಿ ಹೈದರಾಬಾದ್ನ ಬೊನ್ನಲು ಹಬ್ಬವನ್ನು ಭಕ್ತಾದಿಗಳು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಎಸ್ಬಿಐ UPI ಸೇವೆಯಲ್ಲಿ ತಾತ್ಕಾಲಿಕ ಡೌನ್ ಟೈಮ್. ಜುಲೈ ಇಪ್ಪತ್ತೆರಡು ರಾತ್ರಿ ಹನ್ನೆರಡು ಹದಿನೈದರಿಂದ ಒಂದು ಗಂಟೆವರೆಗೆ State Bank of India U P I platform ತಾತ್ಕಾಲಿಕವಾಗಿ ಸ್ಥಗಿತವಾಗಿರಲಿದೆ. ಬ್ಯಾಂಕ್ ಗ್ರಾಹಕರಿಗೆ ಈ ಸಮಯದಲ್ಲಿ UPI ಲೈಟ್ ಸೇವೆ ಬಳಸುವಂತೆ ಸೂಚನೆ ಕೂಡ ನೀಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ತೀವ್ರ ಮಳೆ ಮುನ್ಸೂಚನೆ, ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ. ಮೆಟ್ರೋಲಾಜಿಕಲ್ ಇಲಾಖೆ ಮುನ್ಸೂಚನೆಯಂತೆ ಪಶ್ಚಿಮ ಬಂಗಾಳದಲ್ಲಿ ಭಾರೀ ಮಳೆಯ ಸಂಭವ. ಇದರಿಂದಾಗಿ ಹಲವಾರು ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ರಜೆ ನೀಡಲಾಗಿದೆ. ನಾಸಾ ಹಾಗೂ ಇಸ್ರೋ ಜಂಟಿ ಉಪಗ್ರಹ ನಿಸಾರ್ ಭಾರತಕ್ಕೆ ಆಗಮನವಾಗಿದೆ. ನಾಸಾ ಹಾಗೂ ಇಸ್ರೋ ಒಟ್ಟಿಗೆ ಅಭಿವೃದ್ಧಿಪಡಿಸಿರುವ ನಿಸಾರ್ ಉಪಗ್ರಹ ಈಗ ಭಾರತದಲ್ಲಿ ಪ್ರವೇಶಿಸಿದೆ. ಭೂಮಿಯ ಮೇಲ್ಮೈ ಹಾಗೂ ಪರಿಸರ ಬದಲಾವಣೆಗಳನ್ನು ಟ್ರ್ಯಾಕ್ ಮಾಡುವ ಉದ್ದೇಶ ಇದಾಗಿದೆ.